ದರ್ಶನ್ ನಟನೆಯ Yajamana ಸಿನಿಮಾ ಮಾರ್ಚ್ 1ಕ್ಕೆ ತೆರೆ ಕಾಣ್ತಿದೆ. ಈ ಚಿತ್ರದಲ್ಲಿ ದರ್ಶನ್ಗೆ ನಾಯಕಿಯಾಗಿ ರಶ್ಮಿಕಾ ಮಂದಣ್ಣ, ತಾನ್ಯಾ ಹೋಪ್ ನಟಿಸುತ್ತಿದ್ದಾರೆ. ಈ ಬಗ್ಗೆ ದಾಸ ಮಾತನಾಡಿದ್ದಾರೆ. ಈ ಚಿತ್ರಕ್ಕೆ ಪ್ರೇಕ್ಷಕರಿಗೆ ಹೇಗೆ ಆಹ್ವಾನ ನೀಡುತ್ತೀರಿ ಎಂದು ಕೇಳಿದ್ದಕ್ಕೆ, ನಾನು ಎಂದಿಗೂ ಪ್ರೇಕ್ಷಕರಿಗೆ ವಿಶೇಷ ಆಹ್ವಾನ ನೀಡಿಲ್ಲ. ನನ್ನ ಮೊದಲ ಚಿತ್ರ ಮೆಜೆಸ್ಟಿಕ್ ಹೇಗೆ ಬಂದರೋ ಹಾಗೆಯೇ ಆಹ್ವಾನ ನೀಡುತ್ತೇನೆ. ನೋಡುಗರಿಗೆ ಮನರಂಜನೆ ನೀಡುವುದಷ್ಟೇ ನನ್ನ ಕಾಯಕ. ಚಿತ್ರಮಂದಿರಕ್ಕೆ ಬಂದವರಿಗೆ 2.5 ಗಂಟೆ ಮನಸ್ಸು ತೃಪ್ತಿಯಾಗುವಷ್ಟು ಮನರಂಜನೆ ನೀಡಿ ಕಳಿಸುತ್ತೇನೆ ಎಂದಿದ್ದಾರೆ. ಇನ್ನು ಯಜಮಾನ ಸಿನಿಮಾದ 4 ಹಾಡುಗಳು ಸೂಪರ್ ಹಿಟ್ ಆಗಿವೆ. ಈ ಬಗ್ಗೆ ದಾಸ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ತುಂಬಾ ಖುಷಿಯಾಗ್ತಿದೆ. ನಾನು ನಟಿಸಿದ ಚಿತ್ರವೊಂದರ ಎಲ್ಲ ಹಾಡುಗಳು ಹಿಟ್ ಆಗಿರುವುದು ಇದೇ ಮೊದಲು. ಇಲ್ಲಿಯವರೆಗೆ ನಾನು 50 ಚಿತ್ರಗಳಲ್ಲಿ ನಟಿಸಿರುವೆ. ಹಿಟ್ ಲಿಸ್ಟ್ಗೆ ಸೇರುತ್ತಿದ್ದುದು ಒಂದೋ ಅಥವಾ 2 ಹಾಡು ಮಾತ್ರ. ಕೆಲವೊಮ್ಮೆ ಅದು ಕೂಡ ಆಗ್ತಿರ್ಲಿಲ್ಲ. ಯಜಮಾನ ಚಿತ್ರದ ಹಾಡುಗಳನ್ನ ಕೇಳಿದ ಎಲ್ಲರೂ ಖುಷಿ ಪಡ್ತಿದ್ದಾರೆ. ಯಾವ ಹಾಡನ್ನ ತೆಗೆದುಹಾಕಲು ಇಷ್ಟವಿಲ್ಲ ಎನ್ನುತ್ತಿದ್ದಾರೆ. ವಿ ಹರಿಕೃಷ್ಣ ಅವರ ಬದ್ಧತೆ, ಪರಿಶ್ರಮ ಇದರ ಹಿಂದಿದೆ. ಚಿತ್ರದ ಕತೆ ಸಾಹಿತ್ಯದಲ್ಲೂ ಅವರ ಪಾಲು ದೊಡ್ಡದಿದೆ ಎನ್ನುತ್ತಾರೆ ಚಾಲೆಂಜಿಂಗ್ ಸ್ಟಾರ್. ಯಜಮಾನ ಚಿತ್ರದಲ್ಲಿ ದರ್ಶನ್ ತುಂಬಾ ವಿಭಿನ್ನವಾಗಿ ಕಾಣಿಸಿಕೊಂಡಿದ್ದಾರೆ. ಈ ಪಾತ್ರಕ್ಕೆ ಸಿದ್ಧತೆ ಹೇಗಿತ್ತು ಅನ್ನೋದನ್ನ ಸ್ವತಃ ದರ್ಶನ್ ಅವರೇ ಬಿಚ್ಚಿಟ್ಟಿದ್ದಾರೆ. ನನ್ನ ಪ್ರೀತಿಯ ರಾಮು, ಸಂಗೊಳ್ಳಿ ರಾಯಣ್ಣ, ಕುರುಕ್ಷೇತ್ರದಂತಹ ಚಿತ್ರಕ್ಕೆ ಸಿದ್ಧತೆ ಬೇಕು. ಅಂತಹ ಚಿತ್ರಗಳಿಗೆ ತಕ್ಷಣಕ್ಕೆ ಹೋಗಿ ನಟಿಸಲು ಆಗುವುದಿಲ್ಲ. ಯಜಮಾನ ಚಿತ್ರದ ಪಾತ್ರಕ್ಕೆ ಯಾವುದೇ ಸಿದ್ಧತೆ ಮಾಡಿಕೊಂಡಿರಲಿಲ್ಲ ಎನ್ನುತ್ತಾರೆ ದರ್ಶನ್. ನನ್ನ ಪ್ರೀತಿಯ ರಾಮು ಚಿತ್ರ ತುಂಬಾ ವಿಭಿನ್ನವಾದ ಚಿತ್ರ, ಪ್ರಯೋಗಾತ್ಮಕ ಚಿತ್ರ. ಈ ಚಿತ್ರದ ನಂತರ ದರ್ಶನ್ ಈ ರೀತಿಯ ಚಿತ್ರಗಳಲ್ಲಿ ತೊಡಗಿಕೊಂಡಿರಲಿಲ್ಲ. ಇದಕ್ಕೆ ದರ್ಶನ್ ಅವರೇ ಕಾರಣವನ್ನ ಬಿಚ್ಚಿಟ್ಟಿದ್ದಾರೆ. ಆ ಚಿತ್ರವನ್ನ ಟಿವಿಯಲ್ಲಿ ನೋಡಿದೆ ಎಂದು ನನಗೆ ಉತ್ತರಿಸಿದವರೇ ಹೆಚ್ಚು. ಟಿವಿಯಲ್ಲಿ ನೋಡುವುದಕ್ಕಾಗಿ ಸಿನಿಮಾ ಮಾಡಲು ಆಗುವುದಿಲ್ಲ. ಜನರು ಚಿತ್ರಮಂದಿರಕ್ಕೆ ಬರುವಂತಹ ಸಿನಿಮಾ ಮಾಡಬೇಕೆನ್ನುವುದು ನನ್ನ ಗುರಿ. ಚಿತ್ರಮಂದಿರದಲ್ಲಿ ಆ ಚಿತ್ರಕ್ಕೆ ಜನರಿಂದ ಪ್ರಶಂಸೆ ಸಿಗ್ಲಿಲ್ಲ. ಸಿಕ್ಕಿದ್ದರೆ ಅಂತಹ ಮತ್ತಷ್ಟು ಚಿತ್ರಗಳಲ್ಲಿ ನಟಿಸಲು ನನಗೂ ಹುಮ್ಮಸ್ಸು ಬರ್ತಿತ್ತು. ಸದ್ಯಕ್ಕಂತೂ ಅಂತಹ ಕತೆಗಳು ಬಂದಿಲ್ಲ. ನಾನು ಹುಡುಕಿಕೊಂಡು ಹೋಗುವುದಿಲ್ಲ ಎನ್ನುತ್ತಾರೆ ದರ್ಶನ್. ಇನ್ನು ಸ್ಟಾರ್ ನಟರು ಕಾದಂಬರಿ ಆಧಾರಿತ ಸಿನಿಮಾ ಮಾಡೋದಿಲ್ಲ ಎನ್ನುವ ಆರೋಪ ಇದೆ. ಈ ಬಗ್ಗೆಯೂ ದರ್ಶನ್ ಮಾತನಾಡಿದ್ದಾರೆ. ದೂರದರ್ಶನದ ಕಾಲವದು, ಚಾನೆಲ್ಗಳ ಅಬ್ಬರವೇ ಇರಲಿಲ್ಲ. ನಾವು ಮೈಸೂರಿನ ಪ್ರಕಾಶ್ ಹೋಟೆಲ್ ಬಳಿ ಇದ್ದೆವು. ಆಗ ಪ್ರತಿ ಗಲ್ಲಿಗೂ ಗ್ರಂಥಾಲಯದ ವ್ಯಾನ್ ಬರ್ತಾ ಇತ್ತು. ಮಹಿಳೆಯರು ಸೇರಿದಂತೆ ಎಲ್ಲರೂ ವ್ಯಾನ್ ಬಳಿಗೆ ಹೋಗಿ ಒಂದೊಂದು ಪುಸ್ತಕ ತಂದು ಓದ್ತಾ ಇದ್ರು. ಕಾದಂಬರಿ ಆಧಾರಿತ ಸಿನಿಮಾ ತೆರೆ ಕಂಡಾಗ ಮಹಿಳೆಯರು ಗಂಡಂದ್ರಿಗೆ ಹೇಳಿ ಚಿತ್ರಮಂದಿರಕ್ಕೆ ಕರೆದುಕೊಂಡು ಹೋಗ್ತಾ ಇದ್ರು. ಇಂದು ಎಷ್ಟು ಮಂದಿ ಕಾದಂಬರಿ ಓದ್ತಾ ಇದ್ದಾರೆ? ಗಣನೀಯವಾಗಿ ಓದುಗರ ಸಂಖ್ಯೆಯು ಕಡಿಮೆಯಾಗಿದೆ. ಕಾದಂಬರಿ ಆಧಾರಿತ ಸಿನಿಮಾ ಮಾಡಿದಾಗ ಜನರಿಗೆ ಅದನ್ನ ತಲುಪಿಸೋದೇ ಕಷ್ಟವಾಗತ್ತೆ ಅಲ್ವೇ? ಇದು ದರ್ಶನ್ ಮಾತು.